ಗ್ರಾಮೀಣ ಮಟ್ಟದ ಸರ್ಕಾರಿ ಶಾಲೆಗಳಲ್ಲಿ lkg ಮತ್ತು ukg ಮಾದರಿಯ ತರಗತಿಗಳನ್ನು ತೆರೆದು ಪೌಷ್ಟಿಕ ಆಹಾರ ಮತ್ತು ಗುಣಮಟ್ಟದ ಶಿಕ್ಷಣ ಪೂರೈಸುತ್ತಿರುವುದು ಶ್ಲಾಘನೀಯ ಎಂದು ಮೂಡಿಗೆರೆ ಶಾಸಕಿ ನಯನ ಮೋಟಮ್ಮ ಹೇಳಿದರು. ತಾಲೂಕಿನ ಮುಗಳವಳ್ಳಿ ಗ್ರಾಮದ ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ದಾನಿಗಳು, ಸ್ಥಳೀಯರು ಹಾಗೂ ಶಾಲಾಡಳಿತ ಸಹಕಾರದಿಂದ 2025-26ನೇ ಸಾಲಿನ ಆಂಗ್ಲ ಮತ್ತು ಕನ್ನಡ ಮಾಧ್ಯಮ ಎಲ್‌ಕೆಜಿ-ಯುಕೆಜಿ ತರಗತಿಗಳಿಗೆ ಚಾಲನೆ ನೀಡಿ ಅವರು ಮಾತನಾಡಿದರು. ಪಾಲಕರ ಆಶಯದಂತೆ ಗ್ರಾಮೀಣ ಭಾಗದಲ್ಲೂ ಎಲ್‌ಕೆಜಿ-ಯುಕೆಜಿ ತರಗತಿ ತೆರೆದು ಹೆಜ್ಜೆ ಇಟ್ಟಿರುವ ಮುಗುಳುವಳ್ಳಿ ಶಾಲೆ ಮೆಚ್ಚುವಂತ ಕೆಲಸ. ಎಳೆ ವಯಸ್ಸಿನಲ್ಲಿ ಮಕ್ಕಳನ್ನ ತಿದ್ದುವ ಮಹತ್ತರ ಕಾರ್ಯ ಶಿಕ್ಷಕರ ಮೇಲಿರುವ ಕಾರಣ ಹೆಚ್ಚಿನ ಜವಾಬ್ದಾರಿಯನ್ನ ಶಾಲಾಡಳಿತ ವಹಿಸಬೇಕು ಎಂದು ಸೂಚಿಸಿದರು.
ಈ ಒಂದು ವಿಚಾರ LKG UKG ವಿಚಾರ ನಾನು ಫಸ್ಟ್ ಶಾಸಕಿ ಆದಾಗ ನನ್ನ ಹತ್ರ ನನ್ನ ಗಮನಕ್ಕೆ ಮೊದಲೇ ಬಾರಿ ಬಂದಾಗ ಏನಂತ ಗೊತ್ತಾಗಿದ್ದು ಅಂದರೆ, ಸರ್ಕಾರದಿಂದ ಆ್ಯಕ್ಚುಲಿ ಇದಕ್ಕೆ ಅನುವು ಇರಲಿಲ್ಲ, ಆ ಟೈಮಲ್ಲಿ ಅನುಮತಿ ಇರಲಿಲ್ಲ ಈ ಒಂದು LKG UKGನ ಶುರು ಮಾಡ್ಕೊಳ್ಳಿಕ್ಕೆ. LKG UKGನ ಎಲ್ಲ ಪೋಷಕರೇ ಇಂಟ್ರೆಸ್ಟ್ ಇಟ್ಕೊಂಡು ಇಲ್ಲ ಸರ್ಕಾರಿ ಶಾಲೆಯಲ್ಲಿ LKG UKG ಮಾಡಬೇಕು, ಯಾಕಂದರೆ ನಮ್ಮಂಥ ಗ್ರಾಮೀಣ ಪ್ರದೇಶ, ಈ ಮೂಡಿಗೆರೆ ಕ್ಷೇತ್ರ ಏನಿದೆ ಸಂಪೂರ್ಣ ಗ್ರಾಮೀಣ ಪ್ರದೇಶ, ತುಂಬ ಸಿಟಿ ಅಂತ ಏನೂ ಇಲ್ಲ, ಅಲ್ಲಿ ನಮಗೆ LKG UKG ಅಂತ ಇಲ್ಲ. ಆದರೆ ನಮ್ಮ ಪೋಷಕರಿಗೆ ಮಕ್ಕಳನ್ನ ಯಾವ ರೀತಿ ಒಂದು ಸಿಟಿಯಲ್ಲಿ ಬೆಳೆಸ್ತಾರೆ, LKG UKG ಒಂದು ಎಜುಕೇಷನ್ ಕೊಡ್ತಾರೆ, ಆ ಶಿಕ್ಷಣ ನಮ್ಮ ಮಕ್ಕಳಿಗೂ ಸಿಗಬೇಕು ಅಂತ ಒಂದು ಇಂಟ್ರೆಸ್ಟಲ್ಲಿ ಈ LKG UKGನ ಶುರು ಮಾಡ್ಕೊಂಡಿದ್ದು. ಇದರಲ್ಲಿ ಟೀಚರ್ಸು ಅಷ್ಟೇ ಸಹಾಯ ಇದೆ, ಅದ್ರ ಜೊತೆ ಪೋಷಕರು ಇಂಟ್ರೆಸ್ಟು ಒಂದು ಸಹಭಾಗಿ ಆಗಿರೋದ್ರಿಂದ ಇಬ್ಬರು ಸೇರಿಕೊಂಡು ಈ ಒಂದು LKG UKGನ ಶುರು ಮಾಡಿಕೊಂಡು, ಆಗ ನನ್ನ ಗಮನಕ್ಕೆ ಬಂತು ಟೀಚರ್ಸಿಗೆ ಪೇಮೆಂಟ್ ಆಗ್ತಾ ಇಲ್ಲ ಅಂತ ಸರ್ಕಾರದಿಂದ. ತುಂಬ ಕಡೆ ಅದರಿಂದ ಸಮಸ್ಯೆಗಳಾಗ್ತಾ ಇತ್ತು. ಆಮೇಲೆ ಪೋಷಕರು ಆ ಒಂದು ಫೀಸ್ ಕಟ್ಟಲಿಕ್ಕೆ ಟೀಚರ್ಸ್ದು ಏನು ಪೇಮೆಂಟ್ ಇದೆ ಅದು ಮಾಡ್ಲಿಕ್ಕೆ ಆಗ್ತಾ ಇರಲಿಲ್ಲ. ಸೊ ಇದು ಗಮನಕ್ಕೆ ಬಂದಾಗ ಸರ್ಕಾರ ಒಂದು ನಿರ್ಧಾರ ತಗೊಂಡು, ಏನು ಒಂದು ಹೋದ ವರ್ಷದಿಂದ ಇಲ್ಲ, ಇದನ್ನ ನಾವು ನಮ್ಮ ಶಾಲೆಗಳಲ್ಲೇ LKG UKG ಸವಲತ್ತನ್ನ ನಾವು ಕೊಡಬೇಕು ಅಂತ, ಗ್ರಾಮೀಣ ಮಟ್ಟದಲ್ಲಿ ಇದು ತುಂಬ ಉಪಯೋಗ ಆಗುತ್ತೆ ಅಂತ. ಯಾಕಂದರೆ ಅಂಗನವಾಡಿಲಿ ನಾವು ಏನು ಹೇಳ್ತೀವಿ ಅಂದರೆ ಇನ್ಫಾರ್ಮಲ್ ಎಜುಕೇಷನ್ ಅಂತ. ಇನ್ಫಾರ್ಮಲ್ ಎಜುಕೇಷನ್ ಅಂದರೆ ಅದಕ್ಕೆ ಒಂದು ವ್ಯವಸ್ಥೆ ಇರೋದಿಲ್ಲ. ಅಂದರೆ ನೀವು ಮಕ್ಕಳಿಗೆ ಯಾರು ಪಾಪ ಹಳ್ಳಿಗಳಲ್ಲಿ ಕೆಲ್ಸಕ್ಕೆ ಹೋಗ್ತಾರೆ ಅಂಥವರಿಗೆ ಅನುಕೂಲ ಆಗಲಿ, ಮಕ್ಕಳನ್ನ ಎಲ್ಲಾದರೂ ಜವಾಬ್ದಾರಿ ರೀತಿಯಲ್ಲಿ ಬಿಟ್ಟು ಹೋಗಲಿಕ್ಕೆ ಮತ್ತು ಮಕ್ಕಳಿಗೆ ಒಳ್ಳೆ ಪೌಷ್ಟಿಕ ಆಹಾರ ಸಿಗಲಿ ಅಂತ ಆ ನಿಟ್ಟಿನಲ್ಲಿ ಅಂಗನವಾಡಿ ಕೇಂದ್ರಗಳನ್ನ ಎಲ್ಲ ಹಳ್ಳಿಗಳಲ್ಲೂ ಓಪನ್ ಮಾಡಿದ್ದು.
ಕ್ಷೇತ್ರ ಶಿಕ್ಷಣಾಧಿಕಾರಿ ರವೀಶ್ ಅವರು ಮಾತನಾಡಿ, ತಾಲೂಕಿನಲ್ಲಿ ಸುಮಾರು 27 ಶಾಲೆಗಳಲ್ಲಿ ಎಲ್‌ಕೆಜಿ-ಯುಕೆಜಿ ತರಗತಿ ತೆರೆಯಲು ಸರ್ಕಾರಕ್ಕೆ ಪ್ರಸ್ತಾವನೆ ಕಳಿಸಲಾಗಿದ್ದು, ಅನುದಾನ ಬಿಡುಗಡೆಗೊಳಿಸಬೇಕಿದೆ. ಅಲ್ಲದೆ ಶಾಲೆಗಳಲ್ಲಿ ಶಿಕ್ಷಕರ ಸಮಸ್ಯೆ ಸರಿದೂಗಿಸಲು ಅತಿಥಿ ಶಿಕ್ಷಕ ವರ್ಗವನ್ನ ನೇಮಿಸಿಕೊಂಡು ಸಮಗ್ರ ವಿದ್ಯಾಭ್ಯಾಸ ಪೂರೈಸುತ್ತಿದೆ ಎಂದರು.
ಹಣವನ್ನು ಬಿಡುಗಡೆ ಮಾಡ್ತಾರೆ, ಆಗ ಶಿಕ್ಷಕರಿಗೆ ಅನುದಾನ ಬಿಡುಗಡೆ ಆಗುತ್ತೆ. ಈಗಾಗಲೇ ನಿಮ್ಮಲ್ಲಿ 2 ಶಿಕ್ಷಕರ ಕೊರತೆ ಇದೆ, ಇಬ್ಬರೇ ಟೀಚರ್ ಇರೋದು, 2 ಅತಿಥಿ ಶಿಕ್ಷಕರನ್ನ ಕೊಟ್ಟಿದ್ದೀವಿ. ಅವರಿಗೆ ಪ್ರತಿ ತಿಂಗಳು 12,000 ಹಣ ಬಿಡುಗಡೆ ಆಗುತ್ತೆ ಈಗಾಗಲೇ. ಹಾಗೆ ಕೊರತೆಯನ್ನ ನೀಗಿಸಿದ್ದೀವಿ. ಬಿಸಿ ಊಟಕ್ಕೆ ಅಡುಗೆಯವರು ಇಬ್ಬರಿದ್ದಾರೆ, ಅವರಿಗೆ 1,000 ರೂಪಾಯಿ ಜಾಸ್ತಿ ಆಗಿದೆ. ಈಗ 4,700 ಒಬ್ಬರಿಗೆ, 4,600 ಅಡುಗೆ ಹೆಚ್ಚಳ ಆಗಿದೆ ಅವರಿಗೆ, ಅಡುಗೆಯವರಿಗೆ. ಈ ಬದಲಾವಣೆಗಳು ಈಗಾಗಿದೆ. ನಮ್ಮ ತಾಲೂಕಿನಲ್ಲಿ 92 ಪ್ರಾಥಮಿಕ ಶಾಲೆಗೆ ಅತಿಥಿ ಶಿಕ್ಷಕರನ್ನ ಎಲ್ಲಿ ಶಿಕ್ಷಕರ ಕೊರತೆ ಇದೆ ಅಲ್ಲಿಗೆ ಪಟ್ಟಿ ಬಿಡುಗಡೆ ಮಾಡಿದ್ದೀವಿ. ಅಲ್ಲಲ್ಲೇ ಲೋಕಲ್ TCH B.Ed ಅದು ಶಿಕ್ಷಕರು ಸೇರ್ಕೊಂಡಿದ್ದಾರೆ. ಹೈಸ್ಕೂಲ್ಗೆ 9 ಶಿಕ್ಷಕರ ಕೊರತೆ ಇದೆ, ಅದನ್ನ 9ನ್ನ ಫಿಲಪ್ ಆಗಿದ್ದಾರೆ. ಅವರಿಗೆ ಅನುದಾನ ಬಿಡುಗಡೆ ಆಗುತ್ತೆ. 10 ತಿಂಗಳು ಕೆಲಸ ಮಾಡ್ತಾರೆ ಮಾರ್ಚ್ 31ರವರೆಗೆ. ಹಾಗಾಗಿ ಈ ಸಲ ಸರ್ಕಾರದಿಂದ 14,000 ಟೀಚರ್ಸ್ ರಿಕ್ರೂಟ್ಮೆಂಟ್ ಆಗೋವರೆಗೂ ಪರ್ಯಾಯ ವ್ಯವಸ್ಥೆಯನ್ನು ಸದ್ಯಕ್ಕೆ ಜೂನ್ ತಿಂಗಳಿಂದನೇ ಮಿನಿಸ್ಟ್ರು ಮಾಡಿದ್ದಾರೆ, ಜೂನ್ ತಿಂಗಳಿಂದನೇ ಕೊಟ್ಟಿದ್ದಾರೆ ಮೇಡಮ್. ಹಾಗಾಗಿ ಶಿಕ್ಷಕರ ಕೊರತೆ ಆಗಲ್ಲ. LKGಗೆ ಪ್ರಸ್ತಾವನೆ ಕೊಟ್ಟಿದ್ದೀವಿ, ಅದು ಸರ್ಕಾರದ ಮುಂದೆ ಹೋಗಿ ಅವ್ರಿಗೆ ಅನುದಾನ ಮುಂದಿನ ದಿನಗಳಲ್ಲಿ ಬಿಡುಗಡೆ ಆಗುತ್ತೆ. ಕೊಠಡಿ ಬಿಡುಗಡೆ ಆಗುತ್ತೆ, ಆಹಾರ ಫುಡ್ಡು ಬಿಡುಗಡೆ ಆಗಬೇಕು. ಈಗ 1ರಿಂದ 10ಕ್ಕೆ ಫುಡ್ಡು, ರಾಗಿ ಮಾಲ್ಟು, ಮೊಟ್ಟೆ ಬಿಡುಗಡೆ ಆಗ್ತಾ ಇದೆ. ಇವ್ರಿಗೆ ಊಟದ ವ್ಯವಸ್ಥೆಯನ್ನು ಮಾಡ್ಕೊಡ್ತೀವಿ. ನಿರ್ದೇಶಕರಿದ್ದಾರೆ, ಇಲ್ಲಿ ಮಾತಾಡ್ತಾರೆ.
ಕಾರ್ಯಕ್ರಮದಲ್ಲಿ ಶಾಲಾಭಿವೃದ್ಧಿ ಸಮಿತಿ ಅಧ್ಯಕ್ಷೆ ರೂಪಾ, ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ರವಿ, ಪಿಡಿಒ ಸುಮಾ, ಅಕ್ಷರ ದಾಸೋಹ ಸಂಯೋಜಕ ನೀಲಕಂಠಪ್ಪ, ದೈಹಿಕ ಶಿಕ್ಷಣ ಪರಿವೀಕ್ಷಕ ಶೇರ್ ಅಲಿ, ಶಾಲಾ ಸಿಬ್ಬಂದಿ ವರ್ಗ, ಪಾಲಕರು ಹಾಗೂ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.